ಫ್ರೆಂಡ್ಸ್ ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೆಂಗದೀರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳ್ತೀನಿ. ನಾವು ಆರಾಮದೀವಿ ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣಂತ. ಇವತ್ತು ಸ್ಯಾಟರ್ಡೆ, ಟೈಮ್ ಬಂದು ಈಗ ಹನ್ನೆರಡು ಗಂಟೆ ಆಗೈತಿ. ಇವಾಗ ನಾನು ವ್ಲಾಗ್ನ ಶುರು ಮಾಡ್ತೀನಿ. ಬೆಳಗ್ಗೆದ ಎಲ್ಲ ಕೆಲಸ ಎಲ್ಲ ಮುಗಿಸಿದೆ ನೋಡ್ರಿ. ಕಸ ಗುಡಿಸೋದು, ಮನೆ ಒರೆಸೋದು, ಸ್ನಾನ ಪೂಜೆ ಎಲ್ಲ ಮುಗ್ದೈತಿ. ನಾಷ್ಟಾನು ಮಾಡಿ ಎಲ್ಲ ತಿಂದು ಕ್ಲೀನನ್ನು ಮಾಡಿಟ್ಟೇನಿ. ಇನ್ನು ಅಡುಗೆ ಕೆಲಸ ಶುರು ಮಾಡಬೇಕು. ಬರ್ರಿ ಇವಾಗ ಅಡುಗೆ ಕೆಲಸನ ಶುರು ಮಾಡೋಣಂತ. ಅಡುಗೆಯನ್ನು ಜಾಸ್ತಿ ಏನಿಲ್ಲ ಇವತ್ತು. ರಾತ್ರಿನ ಚಪಾತಿ ಮಾಡ್ತೇನೆ ನಾ ಈಗ ಡೈಲಿ. ಜೋಳದ ರೊಟ್ಟಿ ಹಿಟ್ಟು ಖಾಲಿಯಾಗಿರೋದ್ರಿಂದ ಮಧ್ಯಾಹ್ನದೊತ್ತು ಚಪಾತಿ ಮಾಡತ್ತಿಲ್ಲ. ಯಾಕಂದ್ರೆ ಮತ್ತು ರಾತ್ರಿ ರೈಸ್ ತಿನ್ನೋಕ್ಕಾಗೋದಿಲ್ಲ. ಹಾಗಾಗಿ ರಾತ್ರಿನ ಚಪಾತಿ ಮಾಡಿ ಮಧ್ಯಾಹ್ನನ ರೈಸ್ ಮಾಡಿರ್ತೀನಿ. ಇವತ್ತು ರಾತ್ರಿ ಸಾರಿ ಇವತ್ತು ಮಧ್ಯಾಹ್ನಕ್ಕೆ ನಾನು ಅನ್ನ ಮತ್ತು ಹೀರೆಕಾಯಿ ಸಾಂಬಾರು ಮಾಡಕತ್ತೀನಿ. ಇದರದ್ದು ರೆಸಿಪಿನ ನಾನು ಆಲ್ರೆಡಿ ಶೇರ್ ಮಾಡ್ಕೊಂಡಿದ್ದೇನೆ ಒಂದು ಸರಿ. ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ಕೊತೀನಿ. ಯಾಕಂದ್ರೆ ಸುಮಾರು ಜನ ಹಳೆ ವಿಡಿಯೋಸ್ ನೋಡಿರಂಗಿಲ್ಲಲ್ಲ, ಹಾಗಾಗಿ ಈ ವಿಡಿಯೋದೊಳಗೆ ನಾನು ಹೀರೆಕಾಯಿ ಮಸ್ಕಾಯಿ ಹೆಂಗೆ ಮಾಡೋದು ಅಂತೇಳಿ ತೋರಿಸ್ಕೊಡ್ತೇನಂತ. ಇವತ್ತಿನ ದಿವಸ ಏನೇನೆಲ್ಲ ಆಗ್ತದೆ ಅಂತೇಳಿ ನೋಡ್ಕೊಂಡು ಬರೋಣಂತ ಬರ್ರಿ. ಈ ವ್ಲಾಗ್ನ ಹಿಂಗೆ ನಾನು ಕಂಟಿನ್ಯೂ ಮಾಡ್ತೀನಿ. ವಿಡಿಯೋನ ಎಂಡ್ವರೆಗೂ ನೋಡಿರಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ. ಮತ್ತು ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಸಾನ್ವಿ ಏನು ತೋರ್ಸತ್ತಾಳ ನಿಮಗೆ ಅಂತಂದ್ರೆ ಆಕಿಗೆ ಬೆರಳ ನೋವಾಗ್ಯಾವ ನೋಡ್ರಿ. ಇಲ್ಲಿ ಹಿಂಗೆ ಯಾಕೆ ಆಗ್ಯಾವ ಗೊತ್ತಿಲ್ಲ. ನೋಡಂತ ಲೈಟ್ ಹಸಿರು ತಡಿ ಮಕ್ಕ ಅನಿಸುತ್ತೆ. ಹ್ಞೂ ಹಿಂಗಡಿ ಹಿಂಗಡಿ ಹಿಂಗೆ ನೋಡ್ರಿ. ಇಲ್ಲಿ ಈಕಿ ಬೆರಳ ಉಗುರು ಕಿತ್ತೋಗೋ ಥರ ಆಗಿದಾವು ಕಾಣಿಸುತ್ತೆ. ಯೆಲ್ಲೋ ಕಲರ್ ಆಗ್ಯಾವ ನೋಡ್ರಿ ಇಲ್ಲಿ. ಯಾಕೆ ಹಿಂಗೆ ಆಗ್ಯಾವ ಗೊತ್ತಿಲ್ಲ. ನಮ್ಮ ಅದಿತಿಗಾಗಿದ್ದು, ಅದಿತಿಗೆ ಸ್ವಲ್ಪ ಇವಾಗ ಕಡಿಮೆ ಆಗ್ಯಾವು. ಇವಾಗ ನೋಡ್ರಿ ಈಗ ಸ್ಟಾರ್ಟ್ ಆಗಿದಾವೆ ಹಿಂಗೆ. ಅದಿತಿಗೆ ಹಿಂಗಾಗಿ ಎಲ್ಲ ಬೆರಳದು ಉಗುರೆಲ್ಲ ಕಿತ್ತು ಹೋಗ್ಬಿಟ್ಟು ಹಾಕಿವೆ. ಈಕಿವೀಗ ಎರಡು ಬೆರಳಿಗೆ ಆಗಿದಾವು. ಗೊತ್ತಿಲ್ಲ ಇವು ಉದುರ್ತಿರ್ಬೋದು, ಏನಾಗೈತೆ ಅಂತ ಗೊತ್ತಿಲ್ಲ. ಆದ್ರೆ ನೋವು ಅದು ಏನಿಲ್ಲ ಈಕಿವ. ಅದಿತಿವ ನೋವು ಆಗಿದಾವ ಅಂತೇಳಿ ಕಳ್ತಿದ್ಲು. ಆಕಿಗೆ ನೋವೆಲ್ಲ ಏನಿಲ್ಲ. ಹಾಗೇನಾದರೂ ಆತಂದ್ರೆ ಮತ್ತೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿ ಬರ್ತೀನಿ. ಮೊನ್ನೆ ಈಕಿಗೆ ಮೈಗೆಲ್ಲ ಸ್ಕಿನ್ನೆಲ್ಲ ಅಲರ್ಜಿ ಆಗಿತ್ತಲ್ಲ, ಅವತ್ತೂ ಹಾಸ್ಪಿಟ್ಲಿಗೆ ತೋರಿಸ್ಕೊಂಡು ಬಂದಾಗನ ಕಡಿಮೆ ಆಯ್ತು ನೋಡ್ರಿ. ಇಲ್ಲಾಂದ್ರೆ ಈಕಿಗೆ ಕಡಿಮೆ ಆಗತ್ತಿರ್ಲಿಲ್ಲ, ಅದು ಫುಲ್ ಕೆರ್ಕೊಳಕತ್ತಿದ್ಲು. ಔಷಧಿ ಕೊಟ್ಟರು ಮತ್ತು ಹ್ಞೂ ಒಂದು ಬಾಡಿ ಲೋಷನ್ ಕೊಟ್ಟರು. ಇದನ್ನು ಕೊಟ್ಟಿರು ನೋಡ್ರಿ, ತೋರಿಸ್ತೇನೆ. ಇದು ಕೊಟ್ಟಿದ್ರು, ಇದನ್ನು ಹಚ್ಚೀನಿ. ನಮ್ಮ ಸೈಡ ನಾವು ಪಿತ್ಗಾದ್ರೆ ಅಂತ ಹೇಳ್ತೀವಿ, ಆದ್ರೆ ಇಲ್ಲಿಯವರು ಸ್ಕಿನ್ ಅಲರ್ಜಿ ಅಂತೇಳಿ ಇದನ್ನು ಕೊಟ್ಟರು. ಇದನ್ನು ಹಚ್ಚಂತ್ಲೇನ ಕಡಿಮೆ ಆಯ್ತು ಸಾನ್ವಿಗೆ. ಇವಾಗ ಎಲ್ಲ ಸಿರಪ್ಪನು ಇನ್ನು ಎರಡು ಕೊಟ್ಟಿದ್ರು, ಒಂದು ಖಾಲಿ ಆಯಿತು, ಒಂದು ಐತಿ, ಅದನ್ನು ಖಾಲಿ ಮಾಡಬೇಕು ಹಾಗೆ. ಇಷ್ಟೈತೆ ನೋಡ್ರಿ. ಬರ್ರಿ ಇವಾಗ ವ್ಲಾಗ್ನ ಶುರು ಮಾಡೋಣಂತ. ವಿಡಿಯೋ ಎಂಡ್ವರೆಗೂ ನೋಡ್ರಿ, ಎಲ್ಲೂ ಸ್ಕಿಪ್ ಮಾಡ್ದಂಗೆ ವೀಡಿಯೋಸ್ನ ನೋಡ್ರಿ. ಬರ್ರಿ ಇವಾಗ ಇವತ್ತಿನ ವ್ಲಾಗ್ನ ಶುರು ಮಾಡೋಣಂತ. ಹೀರೆಕಾಯಿ ಸಾಂಬಾರು ಮಾಡೋಕೆ ಫಸ್ಟ್ ಒಂದು ಬೌಲಷ್ಟು ತೊಗರಿಬೇಳೆನ ತೊಳ್ಕೊಂಡು ಬಂದೇನಿ. ಅದಕ್ಕೆ ಒಂದು ಹೀರೆಕಾಯಿನ ಹಾಕೊಳತ್ತೇನೆ ನೋಡ್ರಿ ನಾನು. ಮೇಲ್ಗಡೆ ಸಿಪ್ಪೆ ಎಲ್ಲ ತೆಗೆದು ಸಣ್ಣಗೆ ಕಟ್ ಮಾಡ್ಕೊಂಡೇನಿ. ಒಂದು ಹೀರೆಕಾಯಿ ಹಾಕಿದ್ದೇನೆ. ಆಮೇಲೆ ದೊಡ್ಡದು ಒಂದು ಟೊಮೆಟೊ, ಸಣ್ಣದಿದ್ರೆ ಎರಡು ಟೊಮೆಟೊ ತೊಗೋಬೋದು. ಆಮೇಲೆ ಒಂದು ನಾಲ್ಕರಿಂದ ಐದು ಹಸಿಮೆಣ್ಸಿನ್ಕಾಯಿ, ಒಂದು ಈರುಳ್ಳಿ, ಒಂದು ಗಡ್ಡಿಯಷ್ಟು ಬೆಳ್ಳುಳ್ಳಿ ಹಾಕ್ಕೊಂಡೇನಿ.
ನಂತರ ಇದಕ್ಕೆ ಒಂದು ಅರ್ಧ ಚಮಚದಷ್ಟು ಜೀರಿಗೆ, ಒಂದು ಅರ್ಧ ಚಮಚದಷ್ಟು ಅರಿಶಿನ ಪುಡಿ, ಒಂದು ಸ್ವಲ್ಪ ಉಪ್ಪು ಹಾಕ್ಕೊಳಕತ್ತೀನಿ. ನೋಡಿ ಆಮೇಲೆ ಹಾಕ್ಕೋಬೋದು, ಹಾಗಾಗಿ ಒಂಚೂರನ ಉಪ್ಪು ಹಾಕ್ಕೊಂಡೆ ನಾನು. ಇಷ್ಟು ಹಾಕಿ ಇದು ಮುಳುಗೋ ಅಷ್ಟು ನೀರನ್ನ ಹಾಕ್ಕೊಂಡು ಒಂದು ಸರಿ ಮಿಕ್ಸ್ ಮಾಡಿಕೊಂಡು ಲಿಡ್ನ ಕ್ಲೋಸ್ ಮಾಡಿ ಇದನ್ನು ನಾವು ಮೂರು ವಿಷಲ್ ಕೂಗಿಸ್ಕೋಬೇಕು. ಮೂರು ವಿಷಲ್ ಕೂಗ್ಸಿರ ಕರೆಕ್ಟಾಗಿ ತರಕಾರಿ ಬೇಳೆ ಎಲ್ಲ ಬೆಂದಿರ್ತೈತಿ. ಹಾಗಾಗಿ ಮೂರು ವಿಷಲ್ನ ಕೂಗಿಸ್ಕೊಳ್ರಿ. ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಬ್ಯಾಡ ಅನ್ನೋರು ನೀವು ಸ್ಕಿಪ್ ಮಾಡ್ಬೋದು. ಆಮೇಲೆ ಒಗ್ಗರಣೆ ಒಳಗೆ ಖಾರ ಹಾಕಿರ ನಡಿತೈತಿ. ಅದನ್ನು ಬ್ಯಾಳೆ ತರಕಾರಿ ಎಲ್ಲ ಹಾಕಿ ಬೇಯ್ಸಾಕಿಟ್ನಿ. ಅದು ಬೇಯೋವರೆಗೂ ಒಂದೆರಡು ಪಾತ್ರೆ ಇದ್ದು ಅವನ್ನೆರಡು ತೊಳೆದು ಇಟ್ರಾತಂತೇಳಿ ಪಾತ್ರೆ ಎಲ್ಲ ತೊಳೆದು ಸಿಂಕನ್ನ ಕ್ಲೀನ್ ಮಾಡೀನಿ. ನಂತರ ಹುಣಸೆ ಹಣ್ಣು ನೋಡಿರಿ, ಇದು ಈ ಮಣ್ಣಿನ ಪಾತ್ರೆ ಒಳಗೆ ಹಾಕಿಟ್ಟಿದ್ನೆಲ್ಲ, ಒಂಥರ ಎಲ್ಲ ನೀರು ಬಿಟ್ಕೊಂಡಂಗೆ ಆಗಿಬಿಟ್ಟಿತ್ತು. ಅದು ಗಾಳಿ ಆಡ್ತತ್ತಲ್ಲ, ಹಾಗಾಗಿ ಒಂದು ಸ್ವಲ್ಪನೇ ಇತ್ತದ. ಇದು ಒಂದು ಸೆರಮಿಕ್ದು ಏನಿದು ಬರ್ಣಿ ಇತ್ತಲ್ಲ, ಇದು ಖಾಲಿ ಇತ್ತು. ಇದ್ರೊಳಗೆ ಹಾಕಿ ಅದನ್ನು ಮಡ್ಕಿನ ತೆಗೆದಿಟ್ಬಿಡತ್ತಿದ್ನೇನ, ಯಾಕಂದ್ರೆ ಅದು ಹಾಳಾಗ್ಬಿಡ್ತತಿ ಹಿಂಗೆ ನಾವು ಇಟ್ರೆ. ಅದಕ್ಕಾಗಿ ಅದನ್ನು ತೆಗೆದು ಮತ್ತು ಬೇರೆ ಎದಕ್ಕಾರ ಯೂಸ್ ಮಾಡ್ಕೊಂಡ್ರಾತಂತೇಳಿ ಒಂದು ಸ್ವಲ್ಪ ಇದ್ದಿದ್ದು ಹುಣಸೆ ಹಣ್ಣನ್ನು ಈ ಸೆರಮಿಕ್ ಬರ್ಣಿಗೆ ಹಾಕಿಡಾಕತ್ತೀನಿ. ಇನ್ನು ಸ್ವಲ್ಪ ಐತಿ ಹುಣಸೆಹಣ್ಣು, ಅದನ್ನು ಮತ್ತೆ ಬೇರೆ ಡಬ್ಬಿಗೆ ನಾನು ಹಾಕಿಡ್ತೀನಿ. ಇದು ಇದ್ದಿದ್ದನ್ನು ಖಾಲಿ ಮಾಡೋವರೆಗೂ ಅಂತೇಳಿ ಇದ್ರೊಳಗೆ ಹಾಕಿಟ್ನಿ. ಅಷ್ಟೊತ್ತಿಗಾಗಲೇ ನಾನೇನು ಬೇಯ್ಸಾಕಿಟ್ಟಿದ್ನಲ್ಲ ಅದೆಲ್ಲ ಬೆಂದಿತ್ತು ನೋಡಿರಿ. ನೀಟಾಗಿ ಮೂರು ವಿಷಲ್ಗೆ ಅಂದ್ರೆ ಕರೆಕ್ಟಾಗಿ ಬೆಂದಿತ್ತು. ನಾನಿವಾಗ ಇದನ್ನು ವಿಸ್ಕರಿಂದ ನೀಟಾಗಿ ಎಲ್ಲ ಕಡ್ಕೊಳಕತ್ತೀನಿ ನೋಡಿರಿ. ಕಡ್ಗೋಲಿಂದನೂ ನೀವು ಕಡ್ಕೋಬೋದು. ಈ ರೀತಿ ಮಂದಾಗ ಬೇದಿರ್ ಬೆಂದಿರಬೇಕು, ಇಲ್ಲಾಂತಂದ್ರೆ ಇದು ಸಾಂಬಾರು ಚಲೋ ಆಗಂಗಿಲ್ಲ. ಇದಕ್ಕಿನ್ನ ಒಗ್ಗರಣೆ ಹಾಕ್ಬೇಕು ನೋಡಿರಿ. ಇವಾಗ ಒಗ್ಗರಣೆ ಹಾಕಕ್ಕೆ ಒಂದು ಸಣ್ಣದು ತಡ್ಕ ಪ್ಯಾನಿಗೆ ನಾನು ಒಂದು ಎರಡು ಚಮಚದಷ್ಟು ಎಣ್ಣೆ ಹಾಕ್ಕೊಂಡೇನಿ. ಎಣ್ಣೆ ಬಿಸಿ ಆದಮೇಲೆ ಸ್ವಲ್ಪ ಸಾಸಿವೆ ಆಮೇಲೆ ಜೀರಿಗೆ ಹಾಕ್ಕೊಳಕತ್ತೀನಿ ನೋಡಿರಿ. ನಂತರ ಒಂದು ಎರಡು ಒಣ ಮೆಣಸಿನ್ಕಾಯಿ ಹಾಕ್ಕೊಂಡೇನಿ. ಹಸಿ ಮೆಣಸಿನ್ಕಾಯಿ ಹಾಕ್ಕೊಂಡಿನಿಲ್ಲ ಕೂಗ್ಸಾಕ, ಹಾಗಾಗಿ ಎರಡೆರಡು ಒಣ ಮೆಣಸಿನ್ಕಾಯಿ ಹಾಕ್ಕೊಂಡೇನಿ. ಸಣ್ಣಗೆ ಹೆಚ್ಚಿರುವಂಥ ಈರುಳ್ಳಿ ಹಾಕ್ಕೊಳಕತ್ತೀನಿ ನೋಡಿರಿ. ಬೆಳ್ಳುಳ್ಳಿ ಅದು ಎಲ್ಲ ನಾನು ಕೂಗ್ಸಾಕನ ಹಾಕ್ಕೊಂಡಿದ್ನಿ, ಹಾಗಾಗಿ ಇದಕ್ಕೆ ಬೆಳ್ಳುಳ್ಳಿ ಹಾಕ್ಕೊಳಕತ್ತಿಲ್ಲ. ಸಣ್ಣಗೆ ಹೆಚ್ಚಿದ ಈರುಳ್ಳಿನ ಹಾಕ್ಕೊಂಡೇನಿ. ಲಾಸ್ಟಿಗೆ ಕರ್ಬೇವು ಸೊಪ್ಪು ಹಾಕ್ಕೊಂಡೇನಿ. ಆಮೇಲೆ ಒಂಚೂರ ಹಿಂಗೆ ಹಾಕ್ಕೊಂಡೇನಿ ನೋಡಿರಿ. ಇಷ್ಟು ಹಾಕಿ ನಾವು ಇದನ್ನು ಚೆಂದಾಗ ಫ್ರೈ ಮಾಡ್ಕೋಬೇಕು. ನಾವು ಉಪ್ಪು ಖಾರ ಅರಿಶಿನ ಪುಡಿ ಎಲ್ಲ ಅದಕ್ಕೆ ಹಾಕಿದ್ದೇವೆ, ಹಾಗಾಗಿ ಇದಕ್ಕೆ ಏನೂ ಹಾಕೋಂಗಿಲ್ಲ. ನಿಮಗೆ ಅಕಸ್ಮಾತ್ ಹಸಿಮೆಣ್ಸಿನ್ಕಾಯಿ ಬ್ಯಾಡ ಅಂದ್ರೆ ಇವಾಗ ನೀವು ಅಚ್ಚ ಖಾರದ ಪುಡಿನ ಹಾಕೋಬೋದು. ಈರುಳ್ಳಿ ಎಲ್ಲ ಫ್ರೈ ಮಾಡಿಕೊಂಡು ನಾನೇನು ಬೇಯಿಸಿಟ್ಕೊಂಡಿದ್ನೆಲ್ಲ ಸಾಂಬಾರಿಗೆ, ಅದಕ್ಕೆ ಈ ಒಗ್ಗರ್ಣಿನ ಹಾಕಿ ಮಿಕ್ಸ್ ಮಾಡ್ಕೊಂಡೇನಿ ನೋಡಿರಿ. ಇವಾಗ ಇದನ್ನು ಒಂದು ಎರಡು ನಿಮಿಷ ನಾವು ಲೋ ಫ್ಲೇಮಲ್ಲಿಟ್ಟು ಕುದಿಸ್ಕೊಂಡಿವಿ ಅಂತಂದ್ರೆ ಹೀರೆಕಾಯಿ ಸಾಂಬಾರು ರೆಡಿ ಆಯಿತು. ಮೇಲ್ಗಡೆ ತೆಂಗಿನಕಾಯಿ ತುರಿ ಬೇಕಂದ್ರೆ ಅದನ್ನು ಹಾಕೋಬೋದು ನೀವು. ನಾನು ತೆಂಗಿನಕಾಯಿ ತುರಿ ಎಲ್ಲ ಏನು ಹಾಕಕ್ಕೆ ಹೋಗಲಿಲ್ಲ.
ಇವಾಗ ಸಾಂಬಾರು ರೆಡಿ ಆಯಿತು. ಮತ್ತು ಅನ್ನನೂ ನಾನು ಬೋಗುಣಿ ಒಳಗೆ ಮಾಡೋಕೆ ಇಟ್ಟಿದ್ನಿ, ಅನ್ನನೂ ರೆಡಿಯಾಗಿತ್ತು. ಇವತ್ತು ಮಧ್ಯಾಹ್ನ ಊಟಕ್ಕೆ ನೋಡ್ರಿ ಸಿಂಪಲ್ಲಾಗೆ ನಾನು ಹೀರೆಕಾಯಿ ಸಾಂಬಾರು ಮತ್ತು ಅನ್ನನ ಮಾಡಿದ್ನಿ. ರಾತ್ರಿ ಚಪಾತಿ ಅದು ಮಾಡಿರಾತಂತೇಳಿ ಅನ್ನ ಸಾಂಬಾರು ಅಷ್ಟೇ ತಿನ್ನಕ್ಕೆ ಬೇಜಾರು ಅಂಥೇಳಿ ಒಂದೆರಡು ಹಪ್ಪಳನೂ ಕ ಕರೆದಿದ್ನಿ. ನಮ್ಮ ಮನೆಯವರು ಊಟಕ್ಕೆ ಬಂದಿದ್ದರು, ಅವ್ರಿಗೂ ಊಟಕ್ಕೆ ಹಾಕಿಕೊಟ್ಟು ನಾನು ಊಟ ಮಾಡೀನಿ.
ಗುಡ್ ಈವ್ನಿಂಗ್ ಫ್ರೆಂಡ್ಸ್, ಇವಾಗ ಸಂಜೆ ಏಳು ಗಂಟೆ ಆಗೈತೆ ನೋಡ್ರಿ. ಸಂಜೆದ ಎಲ್ಲ ಕೆಲಸ ಮುಗಿಸಿದೆ ನಾನು. ಇನ್ನು ಅಡುಗೆ ಕೆಲಸ ಸ್ಟಾರ್ಟ್ ಮಾಡಬೇಕು. ಅಡುಗೆಗೆ ಏನಂದ್ರೆ ಚಪಾತಿ ಮತ್ತು ಗವಾರ್ಕಾಯಿ ಪಲ್ಯ ಮಾಡಕತ್ತೀನಿ. ಗವಾರ್ಕಾಯಿ ಎಲ್ಲ ಸುಲ್ದಿಟ್ಕೊಂಡೀನಿ. ಗವಾರ್ಕಾಯಿ ಪಲ್ಯ ಮಾಡಿ ಚಪಾತಿ ಅಷ್ಟು ಮಾಡ್ತೀನಿ. ಹೀರೆಕಾಯಿದು ಸಾಂಬಾರು ಮಾಡಿದ್ನಲ್ಲ ಅದು ಸ್ವಲ್ಪ ಐತಿ, ಆಮೇಲೆ ರೈಸನ್ನು ಐತಿ. ಹಾಗಾಗಿ ರೈಸು ಏನು ಮಾಡೋಕೆ ಹೋಗೋದಿಲ್ಲ, ಅದ್ರಾಗ ಅಡ್ಜಸ್ಟ್ ಮಾಡ್ಕೋತೀವಿ. ನಮ್ಮ ಮನೆಯವ್ರಂತೂ ಚಪಾತಿ ತಿಂದ್ರಂದ್ರೆ ರೈಸ್ ಉಣ್ಣಂಗಿಲ್ಲ, ನನಗೆ ಸಾನ್ವಿಗೆ ಇಬ್ರಿಗೇನೆ. ಸರಿಯಮ್ಮ, ಬರ್ರಿ ಇವಾಗ ಅಡುಗೆ ಕೆಲಸನ ಶುರು ಮಾಡ್ತೇನಂತ. ಜಾಸ್ತಿ ಏನಿಲ್ಲ ಅಡುಗೆ ಕೆಲಸ. ಇವತ್ತು ಸ್ಯಾಟರ್ಡೇ ಆಗಿರೋದ್ರಿಂದ ಒಂಬತ್ತು ಗಂಟೆಗೆ ನಮ್ಮ ಬಿಗ್ ಬಾಸ್ ಬರ್ತೈತಲ್ಲ, ಹಾಗಾಗಿ ಬೇಗ ಬೇಗ ಎಲ್ಲ ಕೆಲಸನ ಮುಗಿಸ್ಬೇಕು. ಮತ್ತು ಬೆಣ್ಣೆ ಒಂದು ಕಡಿಯೋದೈತಿ, ಕೆನೆ ಎಲ್ಲ ತೆಗ್ದಿಟ್ಟನಿ, ಬೆಣ್ಣಿನೂ ಕಡಿಬೇಕು. ಇಲ್ಲಿ ನೋಡ್ರಿ, ಇವು ಕವರ್ ಫ್ರಿಜ್ ಒಳಗೆ ಇಡ್ತೇನಲ್ಲ, ಆ ಕವರೆಲ್ಲ ಸ್ವಲ್ಪ ಹೊಲಸಾಗಿದ್ದು, ಹಾಗಾಗಿ ಎಲ್ಲನೂ ನೀರೊಳಗೆ ನೆನೆ ಇಟ್ಟನಿ. ಇನ್ನು ಅವನ್ನೆಲ್ಲ ತೊಳೆದು ಹಂಗೆ ಕೆಲಸನ ಮಾಡಬೇಕು. ಸಣ್ಣ ಪುಟ್ಟ ಕೆಲ್ಸಗಳದಾವು, ಹಂಗೆ ಮಾಡ್ಕೊತಾನ. ಮತ್ತಿದು ಮಧ್ಯಾಹ್ನದ ಬ್ಲಾಗ್ನ ಇವಾಗ ನಾನು ಕಂಟಿನ್ಯೂ ಮಾಡಕತ್ತೀನಿ. ಬರ್ರಿ ಇವಾಗ ಸ್ಟಾರ್ಟ್ ಮಾಡೋಣ.
ಗವಾರ್ಕಾಯಿ ಪಲ್ಯ ಮಾಡೋಕೆ ಗವಾರ್ಕಾಯಿನ ನೋಡ್ರಿ ಮುರಿದು ಬೋಗುಣಿ ಒಳಗೆ ಬೇಯಿಸ್ಕೊಳಕತ್ತೀನಿ ನಾನು. ಕುಕ್ಕರಲ್ಲಿ ಬೇಯಿಸ್ತಿದ್ನಿ ಯಾವಾಗಲೂ, ಇವತ್ತು ಆ ಕುಕ್ಕರಲ್ಲಿ ಮಧ್ಯಾಹ್ನ ಸಾಂಬಾರು ಮಾಡಿದ್ನಲ್ಲ, ಹಾಗಾಗಿ ಬೋಗುಣಿ ಒಳಗೆ ಬೇಯಿಸಿರಾತಂತೇಳಿ ಇವಾಗ ಬೇಯ್ಸಾಕಿಟ್ಟನಿ. ಬೋಗುಣಿ ಒಳಗೂ ಏನು ಭಾಳ ಹೊತ್ತಾಗೋದಿಲ್ಲ ಅದು ಬೇಯಾಕ, ಬೇಗ ಬೇಯ್ತಾವು. ಹಂಗೆ ಹಾಲನ್ನು ಬಂದಿದ್ದು, ಹಾಲನ್ನು ಸ್ವಲ್ಪ ಸೋಸಿ ಕಾಯಾಕಿಟ್ರಾತಂತೇಳಿ ಅವನನ್ನು ಹಾಲನ್ನು ಸೋಸ್ಕೊಳಕತ್ತೀನಿ. ಚಪಾತಿ ಹಿಟ್ಟನ್ನು ನಾದ್ಬೇಕಿನ್ನು. ಮಧ್ಯಾಹ್ನದ ಸ್ವಲ್ಪ ಅನ್ನ ಸಾಂಬಾರು ಇತ್ತು, ಹಾಗಾಗಿ ನಾನು ರಾತ್ರಿ ಬರೀ ಚಪಾತಿ ಪಲ್ಯ ಅಷ್ಟೇ ಮಾಡಾಕತ್ತಿದ್ನಿ. ನಾನು ಮುಂಚೆ ಈ ಸೆರಾಮಿಕ್ ಡಬ್ಬಿ ಎಲ್ಲ ಈ ಕಡೆ ಇಟ್ಟಿದ್ನಲ್ಲ, ಇವಾಗ ತೆಗೆದು ಆ ಕಡೆ ಜೋಡಿಸಿದ್ದೇನೆ ನೋಡ್ರಿ. ಯಾಕಂದ್ರೆ ಇಲ್ಲಿ ಅಡುಗೆ ಮಾಡೋಕೆ ನನಗೆ ಜಾಗ ಸಾಲತ್ತಿರಲಿಲ್ಲ, ಹಾಗಾಗಿ ಎಲ್ಲನೂ ತೆಗೆದು ಆ ಕಡೆ ಜೋಡಿಸಿದ್ದೇನೆ. ಈಗ ಅವಾಗವಾಗ ನಾನು ಚೇಂಜ್ ಮಾಡ್ತಾ ಇರ್ತೀನಿ, ಒಂದೇ ಕಡೆ ಇರಬೇಕಂತೇನಿಲ್ಲ. ಇವಾಗ ಒಂದು ಕಡೆ ಸೈಡ್ ನೋಡ್ರಿ ಎಲ್ಲನೂ ಅಲ್ಲಿ ನೀಟಾಗಿ ಆಗಿದಾವವ, ಹಾಗಾಗಿ ಎಲ್ಲನೂ ಆ ಕಡೆ ಇಟ್ಟು ಈ ಕಡೆ ಕಟ್ಟಿನ ನಾನು ಕ್ಲೀನ್ ಮಾಡ್ಕೊಂಡು. ಯಾಕಂದ್ರೆ ಅಲ್ಲೆಲ್ಲ ಇಟ್ಬಿಟ್ಟಿದ್ನೆಲ್ಲ, ಏನಾದರೂ ಹಿಂಗೆ ಹಿಟ್ಟದು ಸಣ್ಸಿರ ಸಾಕ ಎಲ್ಲ ಅದ್ರ ಮೇಲೆ ಹಾರಿಬಿಡ್ತಿತ್ತು ಹಿಟ್ಟು, ಮತ್ತು ದಿನ ಒರೆಸೋದನ ಆಗಕತ್ತಿತ್ತು. ಹಾಗಾಗಿ ಆ ಕಡೆ ಸೈಡ ಎತ್ತಿಟ್ಕೊಂಡು ಇವಾಗ ಚಪಾತಿ ಮಾಡಕ್ಕಂತೇಳಿ ಹಿಟ್ಟನ್ನು ನಾದ್ಕೊಳಕತ್ತೀನಿ ನೋಡ್ರಿ. ಪಲ್ಯ ಮಾಡೋಕ್ಕಂತೂ ಆಲ್ರೆಡಿ ಬೇಯಕ್ಕಿಟ್ಟನಿ, ಇನ್ನು ಅದೊಂದು ಒಗ್ಗರಣೆ ಹಾಕಿರ ಆತು, ಅದು ಏನು ಬೇಗ ಬೇಗ ಆಗಿಬಿಡ್ತೈತಿ, ಜಾಸ್ತಿ ಟೈಮೆಲ್ಲ ಏನು ಹಿಡಿಯಂಗಿಲ್ಲ. ಇತ್ತೀಚೆಗಂತೂ ರೊಟ್ಟಿ ಹಿಟ್ಟು ಖಾಲಿ ಆದಾಗಿಂದ ಮಧ್ಯಾಹ್ನಂತೂ ಅನ್ನ ಸಾಂಬಾರು ಪಲಾವು ಇಂಥದನ್ನು ಜಾಸ್ತಿ ಮಾಡಿರ್ತೇನೆ. ಇನ್ನು ರೊಟ್ಟಿ ಹಿಟ್ಟು ತರೋವರೆಗೂ ನೋಡ್ರಿ ಬರೀ ಚಪಾತಿ ಅನ್ನ ಸಾರು ಇದಾಗೈತಿ ಮನ್ಯಾಗ. ರೊಟ್ಟಿ ಅಂತೂ ಯಾವಾಗ ತಿಂತೇವೋ ಅಂತ ಅನಿಸ್ಬಿಟ್ಟತಿ.
ಇವಾಗ ಪಲ್ಯ ಮಾಡೋಕೆ ನೋಡ್ರಿ, ಒಂದು ಬಾಳ್ಗೆ ಇಟ್ಕೊಂಡು ಅದಕ್ಕೊಂದು ಎರಡು ಚಮಚ ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆದಮೇಲೆ ಸ್ವಲ್ಪ ಸಾಸಿವೆ, ಜೀರಿಗೆ, ಆಮೇಲೆ ಕರಿಬೇವು, ಈರುಳ್ಳಿ, ಟೊಮೆಟೊ ಹಾಕ್ಕೊಳಕತ್ತೀನಿ. ಇಷ್ಟು ಹಾಕಿ ಇದನ್ನು ಒಂದು ಎರಡು ನಿಮಿಷ ನಾವು ಫ್ರೈ ಮಾಡ್ಕೋಬೇಕು. ನಂತರ ಇದಕ್ಕೆ ಮಸಾಲೆ ಹಾಕ್ಕೊಳತ್ತೀನಿ ನೋಡ್ರಿ ನಾನು. ರುಚಿಗೆ ತಕ್ಕಷ್ಟು ಉಪ್ಪು, ಅಚ್ಚ ಖಾರದ ಪುಡಿ, ಆಮೇಲೆ ಅರಶಿನ ಪುಡಿ, ಒಂಚೂರ ಧನಿಯಾ ಪುಡಿ ಮತ್ತು ಗರಂ ಮಸಾಲ. ಕೆಂಪು ಖಾರ ಬ್ಯಾಡನ್ನೋರು ನೀವು ಹಸಿಮೆಣ್ಸಿನ್ಕಾಯಿ ಪೇಸ್ಟನ್ನು ಹಾಕ್ಕೋಬೋದು. ಇಷ್ಟು ಹಾಕ್ಕೊಂಡು ಇದನ್ನು ಚೆಂದಾಗ ಫ್ರೈ ಮಾಡಿಕೊಂಡು ಬೇಯಿಸಿಟ್ಕೊಂಡಿರುವಂಥ ಗವಾರ್ಕಾಯಿನ ಹಾಕ್ಕೊಳಕತ್ತೀನಿ. ಎಳಿ ಗವಾರ್ಕಾಯಿ ಇದ್ರೆ ನಾವು ಅದನ್ನು ಹುರಿದನ್ನು ಮಾಡ್ಕೋಬೋದು, ಎಣ್ಣೆ ಹಾಕಿ ಹುರಿದು ಮಾಡ್ಬೋದು. ನಾನಿವಾಗ ಸ್ವಲ್ಪ ಬಲ್ತಿದ್ದು ಹಾಗಾಗಿ ಕುದಿಸ್ಕೊಂಡಿದ್ನಿ. ಗವಾರ್ಕಾಯಿ ಹಾಕಿ ಮಿಕ್ಸ್ ಮಾಡಿ ಲಾಸ್ಟಿಗೆ ಒಂದು ಎರಡು ಚಮಚದಷ್ಟು ಶೇಂಗಾ ಪುಡಿ, ಆಮೇಲೆ ಹುಚ್ಚೆಳ್ಳು ಪುಡಿ ಹಾಕತ್ತೇನೆ ನೋಡಿರಿ, ಗುರಳ್ಳು ಪುಡಿ ಒಂದು ಎರಡು ಚಮಚದಷ್ಟು ಹಾಕಿ ಇದನ್ನು ಮಿಕ್ಸ್ ಮಾಡ್ಕೊಳಕತ್ತೀನಿ. ಇಷ್ಟು ಮಾಡಿರ ಈ ಪಲ್ಯ ರೆಡಿ ಆಯ್ತು ನೋಡಿರಿ. ಟೇಸ್ಟನ್ನು ಅಷ್ಟೇ ಅಗದಿ ಭಾರಿ ಮಸ್ತ್ ಇರ್ತೈತಿ. ಇದಕ್ಕೆ ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡ್ರೆ ಪಲ್ಯ ರೆಡಿ ಆಯಿತು. ಇನ್ನು ಚಪಾತಿ ಹಿಟ್ಟನ್ನು ನಾದಿಟ್ಟನಿ. ಮಾಮೂಲಿ ಚಪಾತಿ ಮಾಡೋ ಬದಲು ಸ್ವಲ್ಪ ಡಿಫ್ರೆಂಟಾಗಿ ಮಸಾಲೆ ಚಪಾತಿ ಮಾಡಿರತ್ತಂತೇಳಿ ಅಂದ್ಕೊಂಡ್ಯಾನ. ಹಾಗಾಗಿ ಇವತ್ತು ಮಸಾಲೆ ಚಪಾತಿ ಮಾಡೋದು ಹೆಂಗಂತೇಳಿ ತೋರಿಸ್ತಾ ಅಂತ ಬರ್ರಿ. ಈ ರೆಸಿಪಿ ಮಕ್ಕಳಿಗಂತೂ ಭಾಳ ಇಷ್ಟ ಆಗ್ತತಿ. ನಾವು ಬಾಕ್ಸಿಗೇನು ಮಾಡಿ ಕಳಿಸ್ಬೋದು. ದಿನ ಒಂದು ಥರ ಪ್ಲೇನ್ ಚಪಾತಿನ ತಿಂದು ಬೇಸರ ಆಗೈತಿ ಅಂತನ್ನೋರು ಈ ರೀತಿ ಮಾಡ್ಕೋಬೋದು. ಇದು ಅಗದಿ ಸಿಂಪಲ್ ನೋಡ್ರಿ. ನಾವೇನು ಚಪಾತಿ ಹಿಟ್ಟು ನಾದಿರ್ತೀವಲ್ಲ ಸೇಮ್ ಅದೇ ಥರನ ಅದೇ ಹಿಟ್ಟನ್ನು ತೊಗೋಬೇಕು. ಪೂರಿ ಸೈಜ್ ನಾವೀಗ ಪೂರಿ ಮಾಡ್ತೀವಲ್ಲ ಆ ರೀತಿ ಒಂಚೂರು ದೊಡ್ಡದಾಗಿ ಲಟ್ಟಿಸ್ಕೋಬೇಕು ಇದನ್ನು. ಇದಕ್ಕಿವಾಗ ಎಣ್ಣೆ ಮತ್ತು ಉಪ್ಪು ಖಾರ ಹಿಂಗೆ ಹಾಕ್ಕೊಂಡು ಮಾಡೋರು ಮಾಡ್ತಾರೆ. ನಾನಿವತ್ತು ಸ್ವಲ್ಪ ಬೆಣ್ಣೆ ಇತ್ತು ನಮ್ಮ ಮನ್ಯಾಗ, ಹಾಗಾಗಿ ಬೆಣ್ಣೆ ಹಾಕಿ ಮಾಡಾಕತ್ತೀನಿ ನೋಡಿರಿ. ಬೆಣ್ಣೆ ಇಲ್ಲ ಅಂತಂದ್ರೆ ನೀವು ಮಾಮೂಲಿ ಎಣ್ಣೆ ಹಾಕ್ಬೋದು, ಇಲ್ಲ ತುಪ್ಪ ಇದ್ದರೆ ತುಪ್ಪ ಹಾಕ್ಬೋದು. ಇವಾಗ ಬೆಣ್ಣೆಗೆ ಸ್ವಲ್ಪ ನಾನು ಅಚ್ಕಾರದ ಪುಡಿ ಹಾಕಿದ್ದೀನಿ, ಆಮೇಲೆ ಒಂಚೂರು ಧನಿಯಾ ಪುಡಿ, ಒಂಚೂರು ಗರಂ ಮಸಾಲ, ಒಂಚೂರು ಸಾಲ್ಟ್ ಹಾಕ್ಕೊಂಡೀನಿ ನೋಡಿರಿ. ಇಷ್ಟು ಹಾಕಿ ಇವಾಗ ಇದನ್ನು ಚಂದಾಗ ಕಲ್ಸ್ಕೊಳಕತ್ತೀನಿ. ನಾನು ಬೆಣ್ಣೆ ಫ್ರಿಜ್ಜಲ್ಲಿ ಇಟ್ಟಿದ್ನೆಲ್ಲ, ಹಾಗಾಗಿ ಸ್ವಲ್ಪ ಗಟ್ಟಿಯಾಗಿ ಬಿಟ್ಟಿತ್ತು. ಇಲ್ಲಂತಂದ್ರೆ ನೀಟಾಗಿ ಸ್ಪ್ರೆಡ್ ಆಕತ್ತದು ಬೆಣ್ಣೆ ಗಟ್ಟಿ ಇರಲಿಲ್ಲ ಅಂತಂದ್ರೆ. ಇವಾಗ ನೀಟಾಗಿ ಎಲ್ಲನೂ ಚಪಾತಿಗೆ ನೋಡಿರಿ ಈ ರೀತಿ ನಾನು ಸ್ಪ್ರೆಡ್ ಮಾಡ್ಕೊಂಡೀನಿ. ಮಾಡ್ಕೊಂಡು ಇವಾಗ ಒಂದು ಸೈಡ ನಾನು ಇದನ್ನು ಕಟ್ ಮಾಡ್ಕೊಳಕತ್ತೀನಿ. ಕಟ್ ಮಾಡಿಕೊಂಡು ಇವಾಗ ಮೂರು ಮೂಲೆ ಚಪಾತಿ ಮಾಡ್ತೀವಲ್ಲ ಆ ರೀತಿ ನೋಡಿರಿ, ಈ ರೀತಿ ಇದನ್ನು ಫೋಲ್ಡ್ ಮಾಡ್ಕೋಬೇಕು. ಮಾಡಿಕೊಂಡು ಇವಾಗ ಹಿಟ್ಟು ಉದುರಿಸಿ ನಾವು ಚಪಾತಿ ಏನು ಲಟ್ಟಿಸ್ತೀವಲ್ಲ ಆ ರೀತಿ ಚಪಾತಿ ಲಟ್ಟಿಸ್ಕೊಂಡ್ಬಿಡ್ಬೇಕು. ಬೆನ್ನಿಲ್ಲಂದ್ರೆ ನೀವು ಎಣ್ಣೆಯಾರ ಹಾಕೋರಿ ಮತ್ತು ತುಪ್ಪಾರ ಹಾಕೋರಿ. ಬೆಣ್ಣೆ ಹಾಕಿರಂತೂ ಅಗದಿ ಮಸ್ತ್ ಟೇಸ್ಟ್ ಇರ್ತೈತೆ ನೋಡಿರಿ. ಇದು ಚಪಾತಿ ರೌಂಡನ್ನು ಬರ್ಬೇಕಂತೇನಿಲ್ಲ, ಯಾವ ಶೇಪ್ ಇದ್ರೂ ನಡಿತತಿ ನೋಡಿರಿ. ಇವಾಗ ನಾನು ಸ್ವಲ್ಪ ಇದನ್ನು ತೆಳುವಾಗೆ ಚಪಾತಿ ಲಟ್ಟಿಸ್ಕೊಳಕತ್ತೀನಿ.
ಈ ರೀತಿ ಮಾಡಿದೀವಿ ಅಂತಂದ್ರೆ ಇದಕ್ಕೆ ತಿನ್ನಾಕ ಪಲ್ಯನೂ ಬೇಕನ್ಸಂಗಿಲ್ಲ. ಮೊಸರು ಇಲ್ಲಾಂದ್ರೆ ಬರೀ ತುಪ್ಪ ಚಟ್ನಿ ಪುಡಿ ಇದ್ರೂ ನಡಿತೈತಿ. ಮೇಲ್ಗಡೆ ನಾನು ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡೇನಿ, ಆಮೇಲೆ ಬಿಳಿ ಎಳ್ಳು ಹಾಕ್ಕೊಂಡೇನಿ ನೋಡಿರಿ. ಇದು ನೀವು ಬೇಕಂದ್ರೆ ಹಾಕ್ಕೋಬೋದು, ಇಲ್ಲಂತಂದ್ರೆ ಇಲ್ಲ. ಎರಡನ್ನೂ ಒಂಚೂರು ಹಾಕ್ಕೊಂಡು ಒಂದು ಸರಿ ಲೈಟಾಗಿ ನಾನು ಏನದು ಲಟ್ಟಿಸ್ಕೊಳಕತ್ತೀನಿ. ಇವಾಗ ಬೇಯಿಸ್ಕೋಬೇಕು ಇದನ್ನು. ಎಣ್ಣೆ ಹಾಕಿ ನಾನು ಬೇಯಿಸಾತೇನೆ ನೋಡಿರಿ. ನೀವು ತುಪ್ಪ ಬೇಕಾದ್ರೆ ಇಲ್ಲೂ ತುಪ್ಪ ಹಾಕ್ಕೋಬೋದು, ಬೆಣ್ಣೆ ಬೇಕಾದ್ರೆ ಬೆಣ್ಣೆನೂ ಹಾಕ್ಕೋಬೋದು. ನಾನು ಆವಾಗಲೇ ಬೆಣ್ಣೆ ಹಾಕಿರೋದ್ರಿಂದ ಇವಾಗ ಎಣ್ಣೆ ಹಾಕಿ ಬೇಯಿಸ್ಕೊಳಕತ್ತೀನಿ. ಮಾಮೂಲಿ ಚಪಾತಿ ಹೆಂಗೆ ಬೇಯಿಸ್ಕೊತೀವಲ್ಲ ಆ ರೀತಿ ಇದನ್ನು ಬೇಯಿಸ್ಕೊಂಡ್ರೆ ಮುಗೀತು. ಚಪಾತಿ ಮಸಾಲೆ ಚಪಾತಿ ರೆಡಿ ಆಯಿತು. ಟೇಸ್ಟ್ ಅಂತೂ ಅಗದಿ ಮಸ್ತ್ ಇರ್ತೈತಿ ನೋಡಿರಿ. ನಾನು ಇವತ್ತು ಫಸ್ಟ್ ಟೈಮ್ ಇದನ್ನು ಟ್ರೈ ಮಾಡಿದ್ನಿ. ನಮ್ಮ ಸಾನ್ವಿಗಂತೂ ಭಾಳ ಇಷ್ಟ ಆಯಿತು, ನನಗೂ ಇಷ್ಟ ಆಯಿತು. ನಮ್ಮ ಮನೆಯವರು ತಿಂದರು, ಅವರು ಇಷ್ಟಪಟ್ಟರು. ದಿನ ಒಂದೇ ಥರ ಚಪಾತಿ ತಿಂದು ನಮಗೂ ಬೇಸರಾಗಿತ್ತು. ಇವಾಗ ಬೇರೆ ರೊಟ್ಟಿ ಎಲ್ಲ ಏನಿಲ್ಲ ಇಲ್ಲ, ಬರೀ ಚಪಾತಿನ ತಿನ್ನೋದಾಗ್ಬಿಟ್ಟಿತ್ತು. ಚಪಾತಿ ಒಳಗನ ಇದನ್ನು ಒಂಥರ ಟ್ರೈ ಮಾಡಿರೋ ತಡಿ ಅಂಥೇಳಿ ಇವತ್ತು ನಾನು ಟ್ರೈ ಮಾಡಿದ್ನಿ. ಈ ಚಪಾತಿ ಮಾತ್ರ ಅಗದಿ ಮಸ್ತಾಗಿ ರೆಡಿಯಾಗಿದ್ದು ನೋಡಿರಿ. ಇವತ್ತಿನ ರಾತ್ರಿ ಊಟಕ್ಕೆ ನಾನು ಗವಾರ್ಕಾಯಿ ಪಲ್ಯ ಮತ್ತು ಮಸಾಲೆ ಚಪಾತಿ ಮಾಡಿದ್ದು ನೋಡಿರಿ. ನೀವು ನಿಮ್ಮ ಮನ್ಯಾಗ ಮಾಡಿಕೊಡ್ರಿ, ಮಕ್ಕಳಿಗೆಲ್ಲ ಇಷ್ಟ ಆಗ್ತತಿ. ಸ್ಕೂಲ್ ಬಾಕ್ಸಿಗೆಲ್ಲ ನೋಡಿರಿ ನಾವು ಈ ರೀತಿ ಚಪಾತಿನ ಮಾಡಿ ಕೊಡ್ಬೋದು. ಮತ್ತು ಸಂಜೆ ಮುಂದೆ ಸ್ಕೂಲಿಂದ ಬಂದಮೇಲೆ ಮಕ್ಕಳಿಗೆ ಸ್ನ್ಯಾಕ್ಸ್ ರೀತಿನೇ ನಾವು ಇದನ್ನು ಮಾಡಿ ಕೊಡ್ಬೋದು. ಮಕ್ಕಳಂತೂ ಇಷ್ಟಪಟ್ಕೊಂಡು ತಿಂತಾರೆ. ಸಾನ್ವಿಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಸಾನ್ವಿ ಅಂತೂ ಪಿಜ್ಜಾ ಥರ ಇದೆ ಅಮ್ಮ ಇದು, ದಿನ ಇದನ್ನು ಮಾಡು ಅಂತ ಹೇಳಕತ್ತಿದ್ಲು ನನಗೆ. ಅಷ್ಟು ಇಷ್ಟ ಆಯ್ತು ಆಕಿಗೆ. ನೋಡಿರಿ ಈಗ ಬಿಸಿ ಬಿಸಿ ಮಸಾಲೆ ಚಪಾತಿ ರೆಡಿ ಆಯಿತು. ಊಟಕ್ಕೆ ಇವಾಗ ನಮ್ಮ ಮನೆಯವ್ರಿಗೆ ಹಚ್ಕೊಡತ್ತೆ ನಾನು ಚಪಾತಿ ಮತ್ತು ಪಲ್ಯ. ಸಾನ್ವಿಗಂತೂ ಫಸ್ಟ್ ಮಾಡಿಕೊಟ್ಟಿದ್ನಿ, ಆಕಿ ತಿಂದಿದ್ಲು. ನಂತರ ಇನ್ನು ನಾನು ಊಟ ಮಾಡಬೇಕು. ಊಟ ಎಲ್ಲ ಮುಗಿಸಿ ಅಷ್ಟೊತ್ತಿಗಾಗಲೇ ಟೈಮ್ ಬಂದು ಒಂಬತ್ತುವರೆ ಆಗಿತ್ತು. ಬಿಗ್ ಬಾಸ್ ನೋಡ್ಕೊತ ನಾನು ಬೆಣ್ಣೆ ಕಡಿಯೋದಿತ್ತಂತ ಹೇಳಿದ್ನಲ್ಲ, ಅದನ್ನು ಇವಾಗ ಬೆಣ್ಣೆ ಕಡಿಯತ್ತೇನೆ ನೋಡಿರಿ. ಬಿಗ್ ಬಾಸ್ ನೋಡ್ಕೊತ ಕುಂತ್ಕೊ ಅಲ್ಲೇ ಕಡ್ದು ಬಿಡ್ತೇನೆ ನಾನು, ಅದು ಬೇಗ ಆಗ್ಬಿಡ್ತೈತಿ. ಮತ್ತು ನನಗೆ ಬೆಣ್ಣೆ ಕಡ್ದನೇ ಇಲ್ಲೋ ಅಂತ ಅನ್ಸಂಗೇನೇ ಇಲ್ಲ. ಹಂಗೆ ಟಿ ವಿ ನೋಡ್ಕೊತ ಬೇಗ ಬೇಗ ಕಡ್ದು ಮುಗಿಸ್ಬಿಟ್ಟಿರ್ತೀನಿ. ಒಬ್ಬೊಬ್ಬರು ಮಿಕ್ಸಿಗೆ ಹಾಕ್ತಾರೋ, ಆದ್ರೆ ನಾನು ಮಿಕ್ಸಿಗೆಲ್ಲ ಹಾಕಂಗಿಲ್ಲ. ಅದೇನೋ ನನಗೆ ಮಿಕ್ಸಿ ಒಳಗೆ ಹಾಕಿರೋ ಬೆಣ್ಣೆ ಬರೋದಿಲ್ಲ. ಈ ರೀತಿ ಟಿ ವಿ ನೋಡ್ಕೊತ ನೋಡಿರಿ ಬೆಣ್ಣೆನ ಕಡ್ದು ಬಿಟ್ಟಿರ್ತೀನಿ. ಒಂದು ಕಾಲು ಕೆ ಜಿ ಆಗುವಷ್ಟು ಬೆಣ್ಣೆ ಬಂತು. ಇನ್ನು ನಾಳೆ ಇದನ್ನು ಕಾಯಿಸ್ಬೇಕು. ಇವಾಗ ಟೈಮ್ ಆಗಿರೋದ್ರಿಂದ ನಾನು ಹಂಗೆ ಫ್ರಿಜ್ಜಿಗೆ ಎತ್ತಿಡಾಕತ್ತೀನಿ ಇದನ್ನು. ಈ ವ್ಲಾಗ್ನ ನಾನು ಮತ್ತು ಸಂಡೇ ನಾನು ಕಂಟಿನ್ಯೂ ಮಾಡೀನಿ. ಸಂಡೇ ಬೆಳಗ್ಗೆ ಬೇಗ ಎದ್ದು ಎಲ್ಲ ಕೆಲಸ ಎಲ್ಲ ಮುಗಿಸಿ ಇವಾಗ ಸ್ವಲ್ಪ ಹೊರಗಡೆ ಹೋಗೋದಿತ್ತಂಥೇಳಿ ನಾನು ಸಾನ್ವಿ ಇಬ್ಬರು ರೆಡಿಯಾಗಿದ್ದೀವಿ. ಪಾರ್ಲರ್ಗೆ ಹೋಗ್ಬೇಕಿತ್ತು ಇವತ್ತು, ಹಾಗಾಗಿ ಇಬ್ಬರು ರೆಡಿಯಾಗಿದ್ದು. ಅಡುಗೆನೂ ಎಲ್ಲ ಮಾಡಿಟ್ಟಿದ್ದು ನೋಡ್ರಿ ನಾನು ಇವತ್ತು. ಸ್ವಲ್ಪ ಟೊಮೆಟೊ ಗೊಜ್ಜು ಮಾಡಿದ್ನಿ, ಆಮೇಲೆ ವೈಟ್ ರೈಸ್ ಮಾಡಿದ್ನಿ, ಒಂದು ನಾಲ್ಕು ಮೊಟ್ಟೆನೂ ಬೇಯಿಸಿದ್ನಿ. ಹೊರಗಡೆ ಎಲ್ಲ ಅಡ್ಡಾಡಿ ಬಂದು ಅಡುಗೆ ಮಾಡೋಕೆ ಸುಸ್ತಾಗ್ತತಿ, ಆಗಂಗಿಲ್ಲ ಅಂಥೇಳಿ ಹೋಗೋಕ್ಕೂ ಮುಂಚೆನೇ ಎಲ್ಲ ಅಡುಗೆ ಎಲ್ಲ ಮಾಡಿಟ್ಟಿದ್ನಿ. ಎಲ್ಲ ಕೆಲಸನೂ ಮುಗಿಸಿದ್ನಿ ಇವತ್ತು. ವಾಷಿಂಗ್ ಮಷಿನ್ ಬಟ್ಟೆ ಹಾಕೋದು, ಕಸ ಗುಡಿಸೋದು, ಮನೆ ಒರೆಸೋದು, ಎಲ್ಲ ಪಾತ್ರೆ ತೊಳೆಯೋದು, ಆಮೇಲೆ ಸಾನ್ವಿಗೂ ತಲೆ ಸ್ನಾನ ಮಾಡಿಸಿದ್ನಿ ಇವತ್ತು. ಎಲ್ಲ ಕೆಲಸನೂ ಮುಗಿಸಿ ಇವಾಗ ಸಾನ್ವಿ ನಾನು ಇಬ್ಬರು ಹೊರಗಡೆ ಹೊಂಟೇವು ನೋಡ್ರಿ.
ದೂರ ಏನಿಲ್ಲ, ಇಲ್ಲೇ ನಮ್ಮ ಮನೆ ಹತ್ರನೇ ಐತಿ, ಕಾಂಪ್ಲೆಕ್ಸ್ ಹತ್ರ. ಅಲ್ಲಿ ಯಾವಾಗಲೂ ನಾನು ಹೋಗಿರ್ತೀನಿ. ಭಾಳ ದಿವಸ ಆಗಿತ್ತು ಇವಾಗ ಐಬ್ರೋ ಮಾಡಿಸಿ. ಹಾಗಾಗಿ ಹೆಂಗೂ ಸಂಡೇ ಇತ್ತಲ್ಲ, ಒಂದು ರೌಂಡ್ ಅಡ್ಡಾಡ್ಕೊಂಡು ಬಂದಂಗೆ ಆಕತ್ತಂತೇಳಿ ಇಬ್ಬರು ಕೂಡ ಇವಾಗ ಹೊಂಟೇವು ನೋಡ್ರಿ. ಒಂದಷ್ಟು ಐಟಮ್ಸನ್ನು ತರೋದೈತಿ, ಹಾಗಾಗಿ ಅವನ್ನೆಲ್ಲ ತೊಗೊಂಡು ಬಂದ್ರಾತಂತೇಳಿ ಇವಾಗ ನಡ್ಕೊತ ಹೊಂಟೇವಿ. ಟೈಮ್ ಬಂದು ಈಗೊಂದು ಹನ್ನೆರಡು ಗಂಟೆ ಆಗಿತ್ತು. ಇವಾಗ ಹೊಂಟೇವ್ರಿ. ಅಲ್ಲಿ ಹೊರಗಡೆ ಎಲ್ಲ ನಾನು ಜಾಸ್ತಿ ವೀಡಿಯೋಸ್ ಎಲ್ಲ ಮಾಡೋಕ್ಕೆ ಹೋಗಲಿಲ್ಲ. ಸಾನ್ವಿನ ಕೈ ಹಿಡ್ಕೊಂಡು ಹೋಗ್ಬೇಕಾಗಿತ್ತಲ್ಲ, ಅದಕ್ಕಾಗಿ ಫೋನನ್ನು ಬ್ಯಾಗಲ್ಲಿಟ್ಟು ನಾನು ಪ್ಯಾಕ್ ಮಾಡ್ಕೊಂಡ್ಬಿಟ್ಟಿದ್ನಿ. ಯಾಕಂದ್ರೆ ಇಲ್ಲಿ ಬೆಂಗಳೂರಾಗಂತೂ ಹೇಳೋಕ್ಕಾಗಂಗಿಲ್ಲ, ಯಾವಾಗ ಕೈಯಾಗ ಹಿಡ್ಕೊಂಡು ಹೋದ್ರೆ ಯಾವಾಗ ಕಸ್ಕೊಂಡು ಹೋಗ್ತಾರೋ ಅಂತೇಳಿ ಗೊತ್ತಾಗಂಗಿಲ್ಲ. ಹಾಗಾಗಿ ವೀಡಿಯೋಸ್ ಯಾವುದೂ ಮಾಡಲಿಲ್ಲ. ನಾನು ವಾಪಸ್ ಬಂದಮೇಲೆ ನೋಡ್ರಿ ಏನೇನು ತೊಗೊಂಡು ಬಂದೇನಿ ಅಂತೇಳಿ ತೋರ್ಸಾಕತ್ತೀನಿ. ಇಂದುಲೇಖ ಹೇರ್ ಆಯಿಲ್ ತೊಗೊಂಡು ಬಂದೀನಿ ನೋಡ್ರಿ, ಯಾಕಂದ್ರೆ ಸಿಕ್ಕಾಪಟ್ಟೆ ಕೂದಲು ಉದ್ರಾತಿದ್ದು ನನ್ನ. ಮತ್ತು ಮನ್ಯಾಗನು ನಾನೊಂದು ಹೇರ್ ಆಯಿಲ್ ಮಾಡಿಟ್ಕೊಂಡೇನಲ್ಲ, ಅದನ್ನು ಹಚ್ಕೊಂಡಿರ್ತೀನಿ. ಇದನ್ನು ಸ್ವಲ್ಪ ಟ್ರೈ ಮಾಡೋನು, ಭಾಳ ಉದ್ರಾತಾವ ಕೂದಲು ಅಂತೇಳಿ ಇದನ್ನು ತೊಗೊಂಡು ಬನ್ನಿ. ಇದಕ್ಕೆ ನಾನ್ನೂರ ಮೂವತ್ತು ನಾನ್ನೂರ ಮೂವತ್ತೈದು ರೂಪಾಯಿ ನೋಡ್ರಿ ಇದಕ್ಕೆ. ಇದನ್ನು ತೊಗೊಂಡು ಬಂದೇನಿ, ನೋಡೋಣಂತ ರಿಸಲ್ಟ ಹೆಂಗೆ ಬರ್ತೈತಿ ಅಂತೇಳಿ ನಾನು ಆಮೇಲೆ ಯೂಸ್ ಮಾಡಿದಾದಮೇಲೆ ಹೇಳ್ತೀನಿ. ಸಾನ್ವಿಗೆ ಡೈಲಿ ಯೂಸಿಗೆ ಅಂತೇಳಿ ರಿಂಗ್ ತೊಗೊಂಡು ಬಂದೆ ನೋಡ್ರಿ. ನಾನು ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ನಿ, ಸಾನ್ವಿದ ರಿಂಗ್ ತೋರಿಸಿದ್ನಿ. ಅವಾಗೊಬ್ರು ನಂಗೆ ಕಮೆಂಟ್ ಮಾಡಿದರು, ಸ್ಕೂಲ್ಗೆ ಹೋಗೋ ಮಕ್ಕಳಿಗೆ ಗೋಲ್ಡ್ ಬ್ಯಾಡ್ರಿ, ಸಿಲ್ವರ್ ಹಾಕ್ರಿ ಅಂತೇಳಿ. ಸಿಲ್ವರ್ ಹಾಕಿ ಕಿವಿ ಒಳಗೆ ಕರ್ರಗೆ ಆಗ್ತಾವೆ, ಹಾಗಾಗಿ ಇವನ್ನ ಆರ್ಟಿಫಿಷಿಯಲ್ ತೊಗೊಂಡು ಬಂದೇನಿ ನೋಡ್ರಿ. ಇವನ್ನ ಹಾಕಿ ಕಳಿಸ್ತಾನೆ ಇನ್ನು ಸ್ಕೂಲಿಗೆ. ಗೋಲ್ಡು ಏನಾದರೂ ಫಂಕ್ಷನು ಮತ್ತು ನಾವು ಊರಿಗೆ ಹೋದ್ರೆ ಅಷ್ಟು ಹಾಕಿರಾತಂತೇಳಿ ಅವನ್ನ ತೆಗೆದಿಟ್ನಿ. ಹಂಗೆ ಸ್ವಲ್ಪ ನೋಡ್ರಿ ಗಡಿಯಾರಕ್ಕೆ ಶೆಲ್ಲನು ಹೋಗಿತ್ತು ಅದು. ಮತ್ತು ಬಾಚನ್ಕೆ ಒಂದು ನಮ್ಮ ತಂಗಿ ಮನ್ಯಾಗ ಬಿಟ್ಟು ಬಂದುಬಿಟ್ಟಿದ್ದು ನಾನು. ಒಂದು ಬಾಚನ್ಕೆ, ಶೃಂಗಾರ ಮತ್ತು ಮೆಹಂದಿ ಸ್ಟಿಕ್ಕರು ಎಲ್ಲನೂ ಒಂದಿಷ್ಟು ಶಾಪಿಂಗ್ ಇತ್ತು, ಮಾಡ್ಕೊಂಬನ್ನಿ. ಹಂಗೆ ನನಗೂ ಡೈಲಿ ಯೂಸ್ಗೆ ಒಂದು ಜೊತೆ ಇಯರಿಂಗ್ಸ್ ಬೇಕಾಗಿದ್ದು, ಅವನ್ನೂ ತೊಗೊಂಡು ಬನ್ಯಾನ. ನಾನು ಗೋಲ್ಡ್ ಅದಾವು, ಆದ್ರೆ ಡೈಲಿ ಎಲ್ಲಿ ಗೋಲ್ಡ್ ಹಾಕೊಳ್ಳೋದು ಅಂಥೇಳಿ ಅದನ್ನ ತೆಗೆದಿಟ್ಟು ಇವಾಗ ಮಾಮೂಲಿ ಒಂದು ಜೊತೆ ತೊಗೊಂಡು ಬನ್ನಿ, ಅವನ್ನ ಹಾಕ್ಕೊಳ್ತೇನೆ ಇನ್ನು ಡೈಲಿ. ಸಂಜೆ ಮುಂದೆ ಫಿಲಮ್ಗೆ ಹೋದ್ರಾತಂತೇಳಿ ಇವಾಗ ರೆಡಿಯಾಗಿ ಹೊಂಟೇವು ನೋಡ್ರಿ. ನಾವು you I movie ನೋಡಕ್ಕೆ ಹೊಂಟೇವಿ. ಲಾಸ್ಟ್ ಸಂಡೇನ ನಮ್ಮ ಮನೆಯವ್ರಿಗೆ ಹೇಳಿದ್ನಿ, ಕರ್ಕೊಂಡು ಹೋಗ್ರಿ, ಎಲ್ಲರೂ ಚಲೋ ಐತಂತನ್ನೋ ಥರ ಕರ್ಕೊಂಡು ಹೋಗ್ರಿ ಅಂತೇಳಿನಿ. ಅವರು ಲಾಸ್ಟ್ ಸಂಡೇ ಫ್ರೀ ಇರಲಿಲ್ಲ, ಹಾಗಾಗಿ ಹೋಗಿರಲಿಲ್ಲ. ಈ ಸಂಡೇ ಫ್ರೀ ಆಗಿದ್ರಲ್ಲ, ಕರ್ಕೊಂಡು ಹೋಗ್ರಿ ಅಂದ ತಕ್ಷಣ ಆಯಿತು, ಟಿಕೆಟ್ ಸಿಕ್ಕರೆ ಹೋಗೋಣ ಅಂದಿದ್ರು. ನಾನು ಬೆಳಗ್ಗೆನ ಟಿಕೆಟ್ ಬುಕ್ ಮಾಡಿದ್ನಿ. ಇವಾಗ ನಾಲ್ಕು ಗಂಟೆ ಆಗಿತ್ತು ನೋಡ್ರಿ, ಹೊಂಟೇವಿ ಈಗ. ಅದು ನಾಲ್ಕು ಐವತ್ತೈದಕ್ಕಿತ್ತು ಶೋ. ನಾವು ಟ್ರಾಫಿಕ್ ಎಲ್ಲ ಇರ್ತೈತಲ್ಲ, ಇಲ್ಲಿಂದ ನಮ್ಮ ಮನೆಯಿಂದ ಹೋಗಬೇಕಲ್ಲ, ಹಾಗಾಗಿ ನಾಲ್ಕು ಗಂಟೆಕನ ಬಿಟ್ಟಿವಿ. ರೆಡಿಯಾಗಿ ಹೊಂಟೇವು ನೋಡ್ರಿ ಈಗ. ಸಾನ್ವಿ, ನಾನು, ನಮ್ಮ ಮನೆಯವರು ಬೈಕಲ್ಲೇನ ಹೊಂಟೀವಿ. ನಮ್ಮ ಮನೆಯಿಂದ ಒಂದು ಅರ್ಧ ಗಂಟೆ ಆಗ್ಬೋದು ಅದು. ಆದ್ರೆ ಟ್ರಾಫಿಕ್ ಇರ್ತೈತಲ್ಲ, ಒಂದು ಎರಡು ಮೂರು ಕಡೆ ಸಿಗ್ನಲ್ ಸಿಗ್ತಾವೆ. ಒಂದೊಂದು ಕಡೆ ಅಂತೂ ಜಾಸ್ತಿನೇ ಟ್ರಾಫಿಕ್ ಇರ್ತೈತಿ. ಒಂದೊಂದು ಸಿಗ್ನಲ್ ಒಳಗೆ ಹತ್ತು ಹತ್ತು ಹದಿನೈದು ನಿಮಿಷನೂ ನಿಂತೇವೆ ನಾವು ಒಂದೊಂದು ಸರಿ. ಹಾಗಾಗಿ ಬೇಗನೆ ಬಿಟ್ಬಿಟ್ಟಿರ್ತೇವೆ. ಇಲ್ಲೆಲ್ಲ ನೋಡ್ರಿ ಕಾಲೇಜ್ ಬಿಟ್ಟಿತ್ತು, ರೇವಾ ಕಾಲೇಜು. ಇಲ್ಲಂತೂ ಸಿಕ್ಕಾಪಟ್ಟೆ ರಶ್ ಇತ್ತು.
ಹಂಗೆ ಹೋದೀವಿ ನೋಡ್ರಿ. ಈಗ ಎಲ್ಲಿ ಗರುಡ ಮಾಲಿಗೆ ಬಂದೇವು ನಾವೀಗ, ಯಲಹಂಕದಲ್ಲಿರೋ ಗರುಡ ಮಾಲಿಗೆ ಇವಾಗ ಮೇಲ್ಗಡೆ ಹೊಂಟೇವಿ. ನಾವು ನಾಲ್ಕು ಗಂಟೆಗೆ ಬಿಟ್ರು ನಾವು ಹೋಗೋಷ್ಟಿಗೆ ಟೈಮ್ ಆಗಿಬಿಟ್ಟಿತ್ತು. ಯಾಕಂದ್ರೆ ರೋಡ್ ಮಿಸ್ ಮಾಡಿಕೊಂಡು ಆ ಕಡೆ ಈ ಕಡೆ ಅಡ್ಡಾಡಿ ನಾವು ಸ್ವಲ್ಪ ಲೇಟ್ ಆಯಿತು ಬಂದು ರೀಚ್ ಆಗಬೇಕಾದ್ರೆ. ಇವಾಗ ಬಂದು ಮೂವಿ ನೋಡೋಕೆ ಕುಂತೇವೆ ನೋಡ್ರಿ. ಈ ಮೂವಿ ಅಂತೂ ನಾವು ನೋಡಿದ್ದೀವಿ, ಚಲೋ ಐತಿ, ಆದ್ರೆ ಏನಂಥೇಳಿ ಅರ್ಥ ಆಗಂಗಿಲ್ಲ. ಇನ್ನೊಬ್ರು ಯಾರ ಕೇಳಿರೋ ಸ್ಟೋರಿ ಹೇಳ್ರಿ ಅಂತಂದ್ರೆ ಈ ಮೂವಿದು ಸ್ಟೋರಿ ಹೇಳಕ್ಕಂತೂ ಆಗಂಗಿಲ್ಲ ಇಲ್ಲಿ ನೋಡ್ರಿ. ಅವರ ಹೋಗಿ ನೋಡಿ ಬರಬೇಕು, ನೋಡಿ ಬಂದ್ರೂ ಅವ್ರಿಗೇನು ಅರ್ಥ ಆಗಂಗಿಲ್ಲ ಇದು ಅಂಥ ಮೂವಿ. ಇವಾಗ ನಾವು ನೋಡಿ ಬಂದೇವಿ, ಆದರೆ ನನಗೆ ಒಂಚೂರಾದರೂ ಏನಾದರೂ ಸ್ಟೋರಿ ಹೇಳ್ಬೇಕಂತಂದ್ರೂ ನನಗೇನೂ ನೆನಪಿಲ್ಲ, ಆ ರೀತಿ ಐತೆ ನೋಡ್ರಿ ಇದು ಮೂವಿ. ಹೋಗ್ರಿ, ಇಂಟ್ರೆಸ್ಟ್ ಇದ್ರೆ ಹೋಗಿ ನೋಡಿ ಬರ್ರಿ. ಆದ್ರೆ ಮೂವಿ ಅಂತೂ ಅರ್ಥ ಆಗಂಗಿಲ್ಲ. ನಾವು ನೋಡಿ ಬಂದೀವಿ ನೋಡ್ರಿ, ನಮಗಂತೂ ಏನೂ ಅರ್ಥ ಆಗಲಿಲ್ಲ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡಕತ್ತೀನಿ. ವಿಡಿಯೋ ಇಷ್ಟ ಆಗೈತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಸಿಗುನಂತ ನಾಳಿನ ಮತ್ತೊಂದು ಹೊಸ ವ್ಲಾಗಲ್ಲಿ. ಅಲ್ಲಿವರೆಗೂ ಬಾಯ್.